ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಟ್ಟು ಮೂವತ್ತೆರಡು ಡಿಗ್ರಿಗಳು ಮಾಡಿದ್ದಾರೆ. Let anybody show twenty thousand books in his personal library, merit my foot. ಆವತ್ತಿನ ಕಾಲಕ್ಕೆ ಎಕನಾಮಿಕ್ಸ್ ಅಲ್ಲಿ ಪಿ ಎಚ್ ಡಿ ಮಾಡಿದಂತ ಮೊದಲನೇ ಭಾರತೀಯ ಯಾರಾದ್ರೂ ಇದ್ರೆ ಅದು ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ಇಪ್ಪತ್ತು ಸಾವಿರ ಪುಟಗಳ ಮೆನುಸ್ಕ್ರಿಪ್ಟ್ ಇತ್ತು. ಪ್ರಪಂಚದಲ್ಲಿ ಯಾರು ಇಪ್ಪತ್ತು ಸಾವಿರ ಪುಟಗಳನ್ನ ಕೈಯಲ್ಲಿ ಬರ್ದಿಲ್ಲ ಇದುವರೆಗೂ. ಎಲ್ಲಿ ಹೆಣ್ಮಕ್ಳಿಗೆ ಸಮಾನತೆ ಇಲ್ಲ, ಆ ಅಧಿಕಾರ ನನಗೆ ಬೇಡ ಅಂತ ಅಧಿಕಾರ ತ್ಯಾಗ ಮಾಡಿದ ಯಾವ್ದಾದ್ರು ಉದಾಹರಣೆ ಇದ್ರೆ ಅದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಹುಟ್ಟಿಗೆ ನೇರ ಕಾರಣ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅರ್ಥಶಾಸ್ತ್ರದಲ್ಲಿ ಇಪ್ಪತ್ತೊಂಬತ್ತು ಕೋರ್ಸು, ಇತಿಹಾಸ ಶಾಸ್ತ್ರದಲ್ಲಿ ಹನ್ನೊಂದು ಕೋರ್ಸು, ಸಮಾಜಶಾಸ್ತ್ರದಲ್ಲಿ ಆರು ಕೋರ್ಸು, ತತ್ವಶಾಸ್ತ್ರದಲ್ಲಿ ಐದು ಕೋರ್ಸು, ಮಾನವಶಾಸ್ತ್ರದಲ್ಲಿ ನಾಲ್ಕು ಕೋರ್ಸು, ರಾಜಕೀಯ ಶಾಸ್ತ್ರದಲ್ಲಿ ಮೂರು ಕೋರ್ಸು. ಇಷ್ಟು ಓದಿದ್ರೆ ಪಂಡಿತರಾಗ್ಲಿಲ್ಲ, ಇನ್ ಯಾರ್ಯಾರೋ ಪಂಡಿತರಾಗ್ಬಿಟ್ರಿ ಈ ದೇಶದಲ್ಲಿ.